ಎಲ್ಲರಿಗೂ ನಮಸ್ಕಾರ. ಯುಟಿಐ ಮ್ಯೂಚುವಲ್ ಫಂಡ್ನ ಫಂಡ್ ಇನ್ಸೈಟ್ ಸರಣಿಗೆ ನಿಮಗೆ ಸ್ವಾಗತ. ಇಂದು ಫಂಡ್ ಮ್ಯಾನೇಜರ್ ಶ್ರೀ ವಿ ಶ್ರೀವತ್ಸ ಅವರು ನಮ್ಮೊಂದಿಗೆ ಇದ್ದಾರೆ. ಇವರಿಗೆ ಇಕ್ವಿಟಿ ರಿಸರ್ಚ್ ಮತ್ತು ಫಂಡ್ ಮ್ಯಾನೇಜ್ಮೆಂಟ್ನಲ್ಲಿ ಎರಡು ದಶಕಗಳಿಗಿಂತ ಹೆಚ್ಚಿನ ಅನುಭವವಿದೆ. ಶ್ರೀವತ್ಸ ಅವರೇ, ಯುಟಿಐ ಲಾರ್ಜ್ ಮತ್ತು ಮಿಡ್ ಕ್ಯಾಪ್ ಫಂಡ್ನ ಸಂಶೋಧನೆ ಮತ್ತು ಷೇರು ಆಯ್ಕೆ ಪ್ರಕ್ರಿಯೆಯ ಬಗ್ಗೆ ಹಾಗೂ ಪೋರ್ಟ್ಫೋಲಿಯೋ ನಿರ್ಮಾಣದಲ್ಲಿ ಪ್ರಮುಖ ಚಾಲಕ ಅಂಶಗಳು ಯಾವುವು ಎಂಬುದರ ಬಗ್ಗೆ ವಿವರಿಸಬಹುದೇ?
ಈ ಫಂಡ್ ವಿವಿಧ ಷೇರುಗಳ ಮೌಲ್ಯವನ್ನು ಹೋಲಿಸುವ ದೃಷ್ಟಿಕೋನವನ್ನು ಆಧರಿಸಿದೆ ಮತ್ತು ಮೌಲ್ಯಮಾಪನದ ಆಧಾರದ ಮೇಲೆ ನಿರ್ಧಾರಗಳನ್ನು ಕೈಗೊಳ್ಳಲಾಗುತ್ತದೆ. ನಾವು ಮೌಲ್ಯಮಾಪನದ ಹೋಲಿಕೆಯನ್ನು ನಾಲ್ಕು ದೃಷ್ಟಿಕೋನಗಳಿಂದ ನೋಡುತ್ತೇವೆ. ಮೊದಲನೆಯದಾಗಿ, ತಮ್ಮದೇ ಹಿಂದಿನ ಡೇಟಾ ಅಥವಾ ವಿಶಾಲ ಮಾರುಕಟ್ಟೆಗೆ ಹೋಲಿಸಿದಾಗ ಸದ್ಯದಲ್ಲಿ ದೀರ್ಘಕಾಲೀನ ಸರಾಸರಿಗಿಂತ ಕಡಿಮೆ ಮೌಲ್ಯ ಹೊಂದಿರುವ ದೊಡ್ಡ ಲಾರ್ಜ್ ಕ್ಯಾಪ್ ಕಂಪನಿಗಳನ್ನು ನೋಡುತ್ತೇವೆ. ಬೇರೆ ಬೇರೆ ಕಾರಣಗಳಿಂದ ಮೌಲ್ಯಮಾಪನದಲ್ಲಿ ಇಳಿಕೆ ಕಂಡ ಪ್ರಮುಖ ಲಾರ್ಜ್ ಕ್ಯಾಪ್ ಕಂಪನಿಗಳನ್ನು ಗುರುತಿಸುವುದು ನಮ್ಮ ಮುಖ್ಯ ಕಾರ್ಯತಂತ್ರ. ದೀರ್ಘ ಸಮಯದಿಂದ ಉತ್ತಮ ಸಾಧನೆ ಮತ್ತು ಸ್ಥಿರತೆಯನ್ನು ತೋರಿಸಿರುವ ಕಂಪನಿಗಳನ್ನು ನಾವು ಆಯ್ಕೆ ಮಾಡುತ್ತೇವೆ, ಯಾಕೆಂದರೆ ಮೌಲ್ಯಮಾಪನದಲ್ಲಿನ ಇಳಿಕೆಯು ತಾತ್ಕಾಲಿಕವೆಂಬುದು ನಮ್ಮ ಅಭಿಪ್ರಾಯ. ಎರಡನೆಯದು, ತಪ್ಪಾಗಿ ಮೌಲ್ಯಮಾಪನಗೊಂಡ ಕಂಪನಿಗಳು. ವಿವಿಧ ಕ್ಷೇತ್ರಗಳ ಈ ಕಂಪನಿಗಳು ಉತ್ತಮ ಹಣಕಾಸು ಸೂಚ್ಯಂಕಗಳು, ಉತ್ತಮ ಆಡಳಿತ, ಉತ್ತಮ ಮ್ಯಾನೇಜ್ಮೆಂಟ್ ಮತ್ತು ಸಾಧನೆಯ ಇತಿಹಾಸ ಹೊಂದಿದ್ದರೂ ಸಹ ವಿವಿಧ ಕಾರಣಗಳಿಂದ ಮಾರುಕಟ್ಟೆಯಲ್ಲಿ ತಪ್ಪಾಗಿ ಮೌಲ್ಯಮಾಪನಗೊಂಡಿವೆ. ಈ ಕಂಪನಿಗಳ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ನಾವು ಬಿಸಿನೆಸ್ ಮತ್ತು ಮ್ಯಾನೇಜ್ಮೆಂಟ್ ಸಾಮರ್ಥ್ಯಗಳನ್ನು ಆಳವಾಗಿ ವಿಶ್ಲೇಷಿಸುತ್ತೇವೆ. ಮೂರನೆಯದು, ಸೈಕ್ಲಿಕಲ್ ಸ್ಟಾಕ್ಗಳು. ಅಂದರೆ ಅವಧಿಯು ಅನುಕೂಲಕರ ಆಗಿರದ ಕಾರಣದಿಂದ ಕಡಿಮೆ ಬೆಲೆಗೆ ಲಭ್ಯವಿರುವ ಸ್ಟಾಕ್ಗಳು. ಅವಧಿಯು ಅನುಕೂಲಕರವಲ್ಲದ ಕಾರಣದ ಲಾಭವನ್ನು ಪಡೆಯಲು ನಾವು ಪ್ರಯತ್ನಿಸುತ್ತೇವೆ. ಕೊನೆಯದಾಗಿ, ಸ್ಮಾಲ್ ಕ್ಯಾಪ್ಗಳಿಗೆ ಸಮಂಜಸವಾದ ಮೌಲ್ಯದಲ್ಲಿ ಟ್ರೇಡ್ ಆಗುತ್ತಿರುವ ಬೆಳವಣಿಗೆ ಆಧಾರಿತ ಸ್ಮಾಲ್ ಕ್ಯಾಪ್ ಕಂಪನಿಗಳನ್ನು ಗುರುತಿಸುವ ಕಡೆಗೆ ಗಮನಹರಿಸುತ್ತೇವೆ.
ಹೂಡಿಕೆದಾರರು ತಮ್ಮ ಒಟ್ಟು ಅಸೆಟ್ ಹಂಚಿಕೆಯಲ್ಲಿ U T I large and mid cap fund ಅನ್ನು ಹೇಗೆ ಸೇರಿಸಬೇಕು?
ಹೌದು. ಹೂಡಿಕೆದಾರರು U T I large and mid cap fund ಅನ್ನು ತಮ್ಮ ಪ್ರಮುಖ ಹಂಚಿಕೆಯ ಭಾಗವಾಗಿ ಪರಿಗಣಿಸಬೇಕು. ಇದರ ಲಾರ್ಜ್ ಕ್ಯಾಪ್ ಭಾಗವು ಸ್ಥಿರತೆ ಮತ್ತು ದೃಢತೆಯನ್ನು ನೀಡುತ್ತದೆ. ಮಿಡ್ ಕ್ಯಾಪ್ ಹಂಚಿಕೆಯು ಬೆಳವಣಿಗೆಯ ಹೆಚ್ಚುವರಿ ಸಾಧ್ಯತೆಯನ್ನು ಖಚಿತಪಡಿಸುತ್ತದೆ. ಐದು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಅವಧಿಗೆ ಹೂಡಿಕೆ ಮಾಡಲು ಬಯಸುವವರಿಗೆ ಇದು ಪೋರ್ಟ್ಫೋಲಿಯೋದಲ್ಲಿ ಸ್ಥಿರತೆ ಮತ್ತು ಬೆಳವಣಿಗೆಯನ್ನು ಒಟ್ಟಿಗೆ ನೀಡುವ ಸಾಮರ್ಥ್ಯ ಹೊಂದಿರುವ ಫಂಡ್ ಆಗಿದೆ.
ಧನ್ಯವಾದ ಶ್ರೀವತ್ಸ ಅವರೇ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.
ಮ್ಯೂಚುವಲ್ ಫಂಡ್ ಹೂಡಿಕೆಗಳು ಮಾರುಕಟ್ಟೆಯ ಅಪಾಯಗಳಿಗೆ ಅಧೀನವಾಗಿವೆ. ಸ್ಕೀಮ್ ಸಂಬಂಧಿತ ಎಲ್ಲ ದಸ್ತಾವೇಜುಗಳನ್ನು ಗಮನವಿಟ್ಟು ಓದ್ಕೊಳ್ಳಿ.